ಕೊಂಡಿರೋ ಬಟ್ಟೆ ನಾನ್ ನೋಡಿ ಸ್ಟನ್ನಾಗ್ಬಿಟ್ಟೆ. ಯಾರ ಮಗಳು ಕಾಣೆ ಇವಳು, ಲೈಟ್ ವೇಟು ಚಿಟ್ಟೆ, ಸಿಕ್ಕಾಪಟ್ಟೆ cute, from Karnataka state. Peg ಮೇಲೆ ಪೆಗ್ ಬಿದ್ರು ನಡೀತಾಳೆ ಸ್ಟ್ರೈಕ್. ಎಷ್ಟಂತ ಹೊಟ್ಟೆನ ಹಿಂದಕ್ಕೆ ಎಳ್ಕೊಂಡೆ ಇರೋಣ, ಬಾಡಿನ ಫಿಟ್ ಆಗೆ ಇಟ್ಟಿದ್ರೆ ಹುಡುಗಿರಿಗೆ ಇಷ್ಟನ. ಎಣ್ಣೆನ ಬಿಟ್ಬಿಟ್ಟು ಇನ್ಮೇಲೆ ವರ್ಕೌಟ್ ಮಾಡೋಣ, ಕುಡಿಯೋದು ಇವತ್ತೇ ಲಾಸ್ಟ್ ಅಂತ ಅನ್ಕೊಂಡು ಕುಡಿಯೋಣ. ಶನಿವಾರ ಮೈಯಲ್ಲಿ ಫುಲ್ಲು ಜೋಶಿದೆ, ನಾಳೆ ಭಾನುವಾರ ರೆಸ್ಟಿಗೆ ಫುಲ್ಲು ಡೇ ಇದೆ. ತಿನ್ನೋಕೆ ಖಾರ ಖಾರ ಚಿಕನ್ನು ಫ್ರೈ ರೆಡಿ ಇದೆ. ಲೋಟಕ್ಕೆ ಎಣ್ಣೆ ಬಿದ್ದ ಮೇಲೆ ಹೇಳಿ ಚಿಂತೆ ಏನಿದೆ. ಚಿಲ್ಲಾಗಿದೆ, ಫುಲ್ಲು ಥ್ರಿಲ್ ಆಗಿದೆ, ನನ್ನ ನೈಟ್ ಎಲ್ಲ ಪಾರ್ಟಿ ಮಾಡೋ ಪ್ಲಾನ್ ಆಗಿದೆ. ಬಾಡಿ ತೇಲಾಡಿದೆ, ಕಿಕ್ಕು ಮಜವಾಗಿದೆ, ಆಹಾ ಮ್ಯೂಸಿಕ್ ಕೇಳೋದಕ್ಕೆ ಸೈಕ್ ಆಗಿದೆ. Party free.